ಎಲ್ಲರಿಗೂ ನಮಸ್ಕಾರ. KPSC ಅರ್ಥವಾಗದ ಪ್ರಶ್ನೆಗಳಿಗೆ ಅಭ್ಯರ್ಥಿಗಳು ತಬ್ಬಿಬ್ಬು. KPSC ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಗೊಂದಲ, ಅದಕ್ಷತೆಗೆ ದಿಕ್ಸೂಚಿ. KAS ಪರೀಕ್ಷೆ ಅಧ್ವಾನದ ಪರಾಕಾಷ್ಠೆ. KAS ಪರೀಕ್ಷೆಯಲ್ಲಿ ಸಾಲು ಸಾಲು ದೋಷಗಳು, ಅಭ್ಯರ್ಥಿಗಳು ಕಂಗಾಲು. KPSC ವಿರುದ್ಧ ಆಕ್ರೋಶ. ಸ್ಪಷ್ಟನೆ ನೀಡದೆ ಮೌನಕ್ಕೆ ಜಾರಿದ KPSC ಸಿಬ್ಬಂದಿ. ಭಾಷಾ ದೋಷ, ವ್ಯಾಪಕ ಆಕ್ರೋಶ. KAS ಪ್ರಿಲಿಮ್ಸ್ನಲ್ಲಿ ತರ್ಜುಮೆಯ ದೋಷಗಳಿಗೆ ಖಂಡನೆ. ಹೀಗೆ ಒಂದ ಎರಡ ಯಾವ ಪತ್ರಿಕೆಯನ್ನು ನೋಡಿದರೂ ಕೂಡ KPSC ಮಾಡಿರುವಂತಹ ಕನ್ನಡದ ಕಗ್ಗೊಲೆಯ ಬಗ್ಗೆ ಇರುವಂತಹ ಒಂದು ಆಕ್ರೋಶವೇ ತುಂಬಿಕೊಂಡಿದೆ. ಈ ಒಂದು ಸ್ಥಿತಿಯಲ್ಲಿ ಕೂಡ ಖ್ಯಾತ ಸಾಹಿತಿಗಳಾದಂತಹ ಕವಿರಾಜ್ ಮತ್ತು ಕುಂ ವೀರಭದ್ರಪ್ಪನವರು ಕೂಡ ಈ ಒಂದು ಪರೀಕ್ಷೆಯ ಕುರಿತು ಆಕ್ರೋಶವನ್ನು ವ್ಯಕ್ತಪಡಿಸಿ ಮರುಪರೀಕ್ಷೆ ನಡೆಸುವಂತೆ ಆಗ್ರಹಿಸಿದ್ದಾರೆ. ಹಾಗಿದ್ರೆ ಬನ್ನಿ, ಅವರು ಏನು ಹೇಳಿದ್ದಾರೆ ಅಂತ ನೋಡೋಣ. ಮೊದಲನೆಯದಾಗಿ ಕವಿರಾಜ್ ಅವರು ಏನು ಹೇಳಿದ್ದಾರೆ ಅಂದರೆ, ಇದೊಂದು ವ್ಯವಸ್ಥೆ ಒಳಗೆ ನುಸುಳಿರುವ ಕನ್ನಡ ವಿರೋಧಿಗಳ ಬೇಜವಾಬ್ದಾರಿ ಜೊತೆಗೆ ಗುಪ್ತ ಅಜೆಂಡಾದಂತೆಯೇ ಅನಿಸುತ್ತಿದೆ. ಬಹಳ ಕಾಲದಿಂದ ಇದಕ್ಕೊಂದು ಪ್ಯಾಟರ್ನ್ ಕೂಡ ಇದೆ. ಕನ್ನಡ ಪಠ್ಯ ಪುಸ್ತಕಗಳಲ್ಲಿ ಬಳಸುವ ಭಾಷೆ ಪದಗಳನ್ನು ಗಮನಿಸಿದರೆ ತಕ್ಕ ಮಟ್ಟಿಗೆ ಕನ್ನಡ ಬಲ್ಲವರಿಗೂ ಗೊಂದಲವಾಗುತ್ತದೆ. ಒಟ್ಟಾರೆ ಕನ್ನಡವನ್ನು ಕಬ್ಬಿಣದ ಕಡಲೆಯಾಗಿಸಿ ಆ ಮೂಲಕ ಹಿಂದಿ, ಸಂಸ್ಕೃತ ಮುಂತಾದ ಬೇರೆ ಭಾಷೆಗಳನ್ನು ಆಯ್ದುಕೊಳ್ಳುವುದೇ ಲೇಸು ಎಂಬ ಮನೋಭಾವ ಸೃಷ್ಟಿಸುವ ಹುನ್ನಾರ ಅಡಗಿದೆ. ಈಗಲೂ ದ್ವಿತೀಯ, ತೃತೀಯ ಭಾಷೆಯಾಗಿ ಕನ್ನಡ ಆಯ್ದುಕೊಳ್ಳಬೇಕಾದ ಕಡೆಗಳಲ್ಲಿ ಕನ್ನಡ ಆಯ್ದುಕೊಂಡರೆ ಅಂಕಗಳಿಕೆ ಕಷ್ಟ ಎಂಬ ಅಭಿಪ್ರಾಯ ಜನಜನಿತವಿದೆ. KPSC ಪರೀಕ್ಷೆಯ ಕನ್ನಡ ಅಭ್ಯರ್ಥಿಗಳಿಗೆ ಮುಲಾಜಿಲ್ಲದೆ ಮರುಪರೀಕ್ಷೆ ನಡೆಸಲೇಬೇಕು. ಮುಂದೆ ಹೀಗಾಗದಂತೆ ಎಲ್ಲ ಕಡೆಯಲ್ಲೂ ಸೂಕ್ತ ಬದಲಾವಣೆ ಆಗಬೇಕು ಅಂತಕ್ಕಂಥದ್ದು ಖ್ಯಾತ ಚಿತ್ರ ಸಾಹಿತಿ ಕವಿರಾಜ್ ಅವರ ವಾದವಾಗಿದೆ. ಇದರ ಜೊತೆಗೆ ಇನ್ನೊಬ್ಬ ಸಾಹಿತಿಯಾದಂತಹ ಕುಂ ವೀರಭದ್ರಪ್ಪನವರು ಸಹ ಈ ಒಂದು ಕನ್ನಡದ ಕಗ್ಗೊಲೆ ಕುರಿತು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಿದ್ರೆ ಬನ್ನಿ, ಅವರು ಏನು ಹೇಳಿದ್ದಾರೆ ಅಂತ ನೋಡೋಣ. ಲಜ್ಜೆಗೆಟ್ಟ ಕನ್ನಡ ವಿರೋಧಿಗಳು ಆಯಕಟ್ಟಿನ ಜಾಗದಲ್ಲಿರುವುದು ದುರಂತ. ಕನ್ನಡ ಬರದಿರುವ ಜನರ ಕೈಯಲ್ಲಿ ಪ್ರಶ್ನೆ ಪತ್ರಿಕೆ ಬರೆಯಿಸಿ ಪ್ರಶ್ನೆ ಪತ್ರಿಕೆಗಳಲ್ಲಿ ದೋಷಗಳನ್ನು ತುಂಬಿ ಕನ್ನಡ ಮಕ್ಕಳಿಗೆ ಮೋಸ ಮಾಡುವುದನ್ನು ಒಪ್ಪಲಾಗದು. ಕೂಡಲೇ ಕನ್ನಡ ಮಾಧ್ಯಮ ಮಕ್ಕಳಿಗೆ KAS ಪೂರ್ವಭಾವಿ ಪರೀಕ್ಷೆಯನ್ನು ಮರು ನಡೆಸಿ ಎಂದು ಸರ್ಕಾರವನ್ನು ಒತ್ತಾಯಿಸುತ್ತಿದ್ದೇನೆ ಮತ್ತು ಕನ್ನಡ ಬಲ್ಲವರಿಂದ KPSCಯಲ್ಲಿ ನೇಮಿಸಿಕೊಂಡು ನ್ಯಾಯವನ್ನು ಒದಗಿಸಿ ಅಂಥೇಳಿ ಕುಂ ವೀರಭದ್ರಪ್ಪನವರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ಕನ್ನಡವನ್ನು ಉಳಿಸಬೇಕಾದಂತಹ KPSCಯೇ ಕನ್ನಡವನ್ನು ಕಗ್ಗೊಲೆ ಮಾಡುತ್ತಿರುವುದು ವಿಷಾದನೀಯ ಸಂಗತಿ ಅಂತ ಅನಿಸುತ್ತೆ. ಈ ಒಂದು ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.